Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 75. ಇಂದಿನ ಸಂಚಿಕೆಯಲ್ಲಿ ಚಂದುಗೆ ಈಗ ಅರ್ಥ ಆಗಿತ್ತು ಆ ಹುಡುಗಿ ವಿಕಾಸ್ ಹಳೆಯ ಗರ್ಲ್ ಫ್ರೆಂಡ್ ಅನ್ನೋದು. ಚಂದುಗೆ ಸ್ವಲ್ಪ ಕೋಪ ಬಂತು. ವಿಕಾಸ್ ಕಡೆ ತಿರುಗಿ, ಹೋ ಶಿವುಡು ಅದೇ ಗೋಲ್ಡ್ ಕಾರ್ಡು ಚೂಸ್ ಮಾಡಿಕೊಂಡೆ ಅಂದೋಳ ಎಂದಳು ಕೋಪದ ಮುಖ ಮಾಡಿ. ಆ ಮಾತು ಕೇಳಿದ ಚರಿತಾ ವಾಟ್ ಎಂದಳು ಕೋಪದಲ್ಲಿ. ವಿಕಾಸ್ ಅವಳ ಕಡೆ ನೋಡಿ, ಹೌದು ಚಂದು, ಇವಳೇ ಆ ಸೋ ಕಾಲ್ಡ್ ಬೆಗ್ಗರ್ ಎಂದ. ಮುಂದೆ ಚರಿತಾ ಅಂತೂ ಕೋಪದಿಂದ ಕೂತು, ಹೌದು ನಾನು ಚೂಸ್ ಮಾಡಿದ್ದು ಕರೆಕ್ಟ್, ಬಟ್ಟು ನೀನೇನು ನನ್ನಂಥ ಮಾಡ್ರನ್ ಹುಡುಗಿ ಬಿಟ್ಟು ಆರು ಗಜ ಸೀರೆ ಉಡುವ ಹುಡುಗಿ ಮದುವೆ ಆಗಿದ್ಯಾ? ನಾನು ಹಾಕುತ್ತಿದ್ದ ಡ್ರೆಸ್ ಎಲ್ಲ ನೀನೇ ತೆಗೆದುಕೊಡ್ತಿದ್ದೆ, ಈಗ ನಿನ್ನ ಹೆಂಡತಿಗೆ ಅದೆಲ್ಲ ಸೂಟ್ ಆಗಲ್ಲ ಅಂತ ಸೀರೆ ಕೊಡಿಸ್ತಿದ್ದೀಯಾ ಎಂದಳು. ಚರಿತಾ ಮಾತು ಕೇಳಿದ ಚಂದುಗೆ ಕೋಪ ಬರಿಸ್ತಿತ್ತು. ವಿಕಾಸ್ ಕೋಪ ಕಂಟ್ರೋಲ್ ಮಾಡ್ತಾ, ಲುಕ್, ನಿನ್ನಿಲ್ಲಿಗೆ ಬಾ ಅಂತ ಹೇಳಿದವರು ಯಾರು ಎಂದ. ನಿನ್ನ ಹೆಂಡತಿ ಎಂದಳು ಚರಿತಾ. ಅದನ್ನು ಕೇಳಿದ ವಿಕಾಸ್ ಚಂದು ಕಡೆ ನೋಡಿದ್ರೆ ಚಂದು ಮುಖ ಕೆಳಗೆ ಮಾಡಿದ್ಲು. ವಿಕಾಸ್ ಕಡೆ ನೋಡಿದ ಚರಿತಾ ನಕ್ಕು, ನಾನು ಬಿದ್ದಿದ್ದಾಗ ನೀನು ನನ್ನ ಮೇಲೆ ಪ್ರೀತಿಯಿಂದ ಡಾಕ್ಟರ್ ಹತ್ತಿರ ಟ್ರೀಟ್ಮೆಂಟ್ ಕೊಡಿಸಿದ್ಯಾ, ಇದಕ್ಕಿಂತ ಬೇಗ ಪ್ರೀತಿ ಹಳೆಯದಾದರೇನು, ಅದು ಒಂದ್ಸಲ ಹುಟ್ಟಿದ್ರೆ ಹೋಗಲ್ಲ ಎಂದು ನಕ್ಳು. ವಿಕಾಸ್ ಚಂದು ಕಡೆ ನೋಡಿ, ನೀನು ಬರೋಕೆ ಹೇಳಿದ್ಯಾ ಎಂದ. ಚಂದು, ಅದು ಮಾರ್ನಿಂಗ್ ಮ್ಯಾನೇಜರ್ ಹತ್ರ ಇವ್ರ ಬಗ್ಗೆ ಕೇಳಿದೆ, ಅವರು ಇಲ್ಲೇ ರೂಮ್ನಲ್ಲಿದ್ದಾರೆ ಎಂದ. ಅದಕ್ಕೆ ನಾನು ಇವರನ್ನು ವಿಚಾರಿಸ್ದೆ ಅಂತ ಹೇಳಿ ಹಾಗಂತ ಹೇಳಿ ಬಂದೆ ಅಷ್ಟೇ, ಇವರನ್ನು ನಾನು ಕರೀಲಿಲ್ಲ ಎಂದಳು ಮುಖ ಕೆಳಗೆ ಮಾಡಿ. ಚಂದು ಉತ್ತರ ಕೇಳಿದ ವಿಕಾಸ್ ಜೋರಾದ ಉಸಿರು ಬಿಟ್ಟು, ಇಂಥವ್ರಿಗೆ ಸಹಾಯ ಮಾಡಬಾರ್ದು ಚಂದು ಎಂದರೆ ಚರಿತಾ, ಹೌದಾ, ಮತ್ತ್ಯಾಕೆ ನನ್ನ ನೋಡಿ ಕೂಡ ನಿನ್ನ ಹೆಂಡತಿಗೆ ಹೇಳಿಲ್ಲ? ಯಾಕಂದರೆ ನಿನ್ನ ಹೃದಯದಲ್ಲಿ ಇನ್ನೂ ನಾನಿದ್ದೀನಿ ಅಂತನಾ ಎಂದವಳು. ಅದು ಅಷ್ಟು ಈಸಿ ಅಲ್ಲ ಮರೆಯೋದು ಎಂದು ಹೋಗ್ಲಿ ಬಿಡು ಎಂದು ಚಂದು ಕಡೆ ತಿರುಗಿ, ನಿನ್ನ ಗಂಡ ನಾನು ಜೊತೆಗೆ ಇದೇ ಥರ ರೂಮ್ನಲ್ಲಿ ಇದ್ವಿ, ಅದಕ್ಕಿಂತ ಮುಂದೆ ಹೇಳೋಕೆ ನನಗೆ ನಾಚಿಕೆ ಆಗುತ್ತೆ. ವಿಕಾಸ್ ವೆರಿ ಪ್ರಾಕ್ಟಿಕಲ್ ಎಂದಳು. ವಿಕಾಸ್ ಕೋಪದಿಂದ ಚರಿತಾ ಎಂದು ಕಿರ್ಚಿದ. ಚಂದು ಕೋಪದಿಂದ ಸುಮ್ಮನಿರಿ ಎಂದು ಅವನ ಕಡೆ ತಿರುಗಿದ್ಲು. ಅವಳ ಕಣ್ಣಲ್ಲಿದ್ದ ಕೋಪ ನೋಡಿ ವಿಕಾಸ್, ಚಂದು ಅವಳು ಹೇಳಿದ್ದಂತೆ ಏನೂ ಇಲ್ಲ, ನನ್ನ ಮಾತು ಕೇಳು ಎಂದ. ಚಂದು ಅವನಿಗೆ ಕೈ ಅಡ್ಡ ಹಿಡಿದು, ನನಗೆಲ್ಲ ಗೊತ್ತಾಗುತ್ತೆ ಯಾರು ಸುಳ್ಳು ಯಾರು ನಿಜ ಅಂತ ಎಂದು ಚರಿತಾ ಕಡೆ ತಿರುಗಿದ್ಲು.
ಚಂದು ಚರಿತಾ ಕಡೆ ನೋಡುತ್ತಾ, ನನ್ನ ಗಂಡ ಇದೆಲ್ಲ ನನಗೆ ಹೇಳಿಲ್ಲ ಅವರು. ಹೌದು, ನೀವು ಎಲ್ಲಿಗೆಲ್ಲ ಹೋಗಿದ್ರಿ ಅಂದ್ಲು. ವಿಕಾಸ್, ಚಂದು ಪ್ಲೀಸ್ ನನ್ನ ಮಾತು ಕೇಳು ಎಂದ ಮತ್ತೊಮ್ಮೆ. ಚಂದು ಕೋಪದಲ್ಲೇ ಮತ್ತೊಮ್ಮೆ ವಿಕಾಸ್ ಕಡೆ ತಿರುಗಿ, ನನಗೆ ತಿಳ್ಕೊಳ್ಳೋ ರೈಟ್ಸ್ ಇದೆ, ಸೊ ಪ್ಲೀಸ್ ಎಂದಳು ಕೈ ಅಡ್ಡ ಇಟ್ಟು. ವಿಕಾಸ್ ಮನದಲ್ಲೇ, ಚಂದು ಎಲ್ಲ ಹೇಳಿದ್ದೀನಿ, ಮತ್ತು ಯಾಕೆ ಈ ಥರ ಅವಳು ಮಾತು ಕೇಳ್ತಿದ್ಯಾ ಎಂದು ನೊಂದ್ಕೊಂಡ. ಚಂದು, ಚರಿತಾ ಅವರೇ ಹೇಳಿ, ವಿಕಾಸ್ ಮತ್ತೆ ನೀವು ಮಾಲ್ ಫಿಲಿಮ್ ಅಂತ ಸುತ್ತಿದ್ದೀರಾ ಅಂತ ಗೊತ್ತು, ಬಟ್ ರೂಮ್ನಲ್ಲಿ ಇಬ್ಬರೇ ಇರುವಂಥ ಸಂಬಂಧ ಇದೆ ಅಂತ ಗೊತ್ತಿರಲಿಲ್ಲ ಎಂದಳು. ಚಂದು ಮಾತು ಕೇಳಿದ ಚರಿತಾ ಗೆದ್ದೆ ಎನ್ನುವ ನಗು ಚೆಲ್ಲಿ, ಹೌದು ಚಂದನ, ನಿನ್ನ ಗಂಡ ನಾನು ಇಬ್ಬರೇ ಒಂದೇ ರೂಮ್ನಲ್ಲಿ ಇದ್ವಿ, ಯೋಚನೆ ಮಾಡು, ಮದುವೆ ಆಗಬೇಕು ಅಂದುಕೊಂಡಿದ್ವಿ, ಅದಕ್ಕೆ ನಾವಿಬ್ಬರು ಎಂದು. ಅದೆಲ್ಲ ಬೇಡ ಬಿಡು, ನೀನೀಗ ಅವನ ಹೆಂಡತಿ, ಇದೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ ಎಂದಳು. ಚಂದು ಅವಳನ್ನೇ ನೋಡ್ತಾ, ಗೊತ್ತು ಬಿಡಿ, ಮತ್ತೆ ಇನ್ನೆಲ್ಲಿಗೆ ಹೋಗಿದ್ದೀರಿ ನೀವಿಬ್ಬರು ಎಂದಳು. ಚರಿತಾಗಂತೂ ಕತೆ ಹೇಳುವ ಥರ ಶುರು ಮಾಡಿದ್ಲು. ವಿಕಾಸ್ ಅಂತೂ ಕೋಪದಿಂದ ಅಲ್ಲೇ ಇದ್ದ ಮಂಚಕ್ಕೆ ತನ್ನ ಕೈ ಗುದ್ದಿದ ಅಸಹಾಯಕನಂತೆ. ಅವಳು ಇಲ್ಲದೆಲ್ಲವನ್ನು ಹೇಳಿ ನಾವಿಬ್ಬರೂ ಫಿಸಿಕಲಿ ಮೂವ್ ಆಗಿದ್ವಿ ಎಂದಳು. ಚಂದು ದೊಡ್ಡದೊಂದು ಉಸಿರು ಬಿಟ್ಟು, ಕನ್ಸೀವ್ ಏನಾದರೂ ಆಗಿದ್ರಾ ಎಂದಳು ಮೆಲ್ಲಗೆ. ವಿಕಾಸ್ ಈ ಮಾತು ಕೇಳಿ ಶಾಕ್ನಿಂದ ಮಂಚಕ್ಕೆ ಹಾಗೆ ಹೊರಗಿದ. ಚರಿತಾ ವಿಕಾಸ್ ಕಡೆ ನೋಡಿ ವ್ಯಂಗ್ಯ ನಗು ಚೆಲ್ಲಿ, ಅದಕ್ಕೆಲ್ಲ ಪ್ರಿಕಾಕ್ಷನ್ ತಗೊಂಡಿದ್ದೆ ಎಂದಳು. ಚಂದು ಒಮ್ಮೆ ವಿಕಾಸ್ ಕಡೆ ನೋಡಿ ಎರಡು ಹುಬ್ಬು ಬೆಸೆದು ನೋಡಿದ್ಲು. ಅವನ ಕಣ್ಣಲ್ಲಿ ಪ್ಲೀಸ್ ನನ್ನ ನಂಬು ಎನ್ನುವಂತೆ ಫೀಲಿತ್ತು. ಚಂದು ಚರಿತಾ ಕಡೆ ತಿರುಗಿ ಒಂದು ಸರಿಯಾಗಿ ಕೆನ್ನೆಗೆ ಬಾರಿಸಿದ್ಲು. ಅವಳು ಹೊಡೆತ ಹೊಡೆತ ಹೇಗಿತ್ತು ಅಂದರೆ ವಿಕಾಸ್ ಕಣ್ಮುಚ್ಚಿ ಎಲ್ಲ ಸರಿಯಾಯಿತು ಎಂದು ತಿಳಿದುಕೊಂಡಿದ್ದೆ. ಆದರೆ ಚಂದು ನನ್ನ ನಂಬದೆ ಎನ್ನುತ್ತಿದ್ದವನ ಕಿವಿಗೆ ಚಟಾರ್ ಎನ್ನುವ ಸೌಂಡ್ ಕೇಳಿ ಕತ್ತು ಮೇಲೆತ್ತಿದ. ಚಂದು ಕೋಪದಿಂದ ಚರಿತಾ ಮುಂದೆ ನಿಂತಿದ್ರೆ ಚರಿತಾ ಕೆನ್ನೆ ಮೇಲೆ ಕೈ ಹಿಡಿದುಕೊಂಡು ಚಂದು ಕಡೆನೆ ಕೋಪದಿಂದ ನೋಡ್ತಿದ್ಲು. ಚರಿತಾ ಶೂ ಎಂದು ಬೆಳ್ಳು ತೋರಿಸುತ್ತಿದ್ದಂತೆ ಮತ್ತೊಂದು ಬಾರಿಸಿದ್ಲು ಚಂದು. ವಿಕಾಸ್ ಏನು ನಡೀತಿದೆ ಎಂದು ಕನ್ಫ್ಯೂಸ್ನಲ್ಲೇ ನಿಂತ. ಚಂದು, ನೀನು ಕಿರ್ಚಿದಷ್ಟು ನಿನಗೆ ತೊಂದರೆ, ಮುಚ್ಚು ಬಾಯ್. ಏನು ಅನ್ಕೊಂಡೆ ನನ್ನ? ನಿನ್ನಂಥ ಬೀದಿಲೋಗೋ ನಾಯಿಗಳೆಲ್ಲ ನನ್ನ ಗಂಡನ ಬಗ್ಗೆ ಹೇಳಿದ್ರೆ ಕೇಳೋಕೆ ನಾನೇನು ಫೂಲ್ ಅನ್ಕೊಂಡಿದೀಯಾ?
ನೋ ನೆವರ್, ನಾನು ಮಿಸಸ್ ವಿಕಾಸ್ ಎಂದು ಚರಿತಾ ಎರಡು ಕೆನ್ನೆಯನ್ನು ಗಟ್ಟಿಯಾಗಿ ಒಂದೇ ಕೈಯಲ್ಲಿ ಹಿಡಿದ ಚಂದು, ಏಯ್ ನೀನು ಯಾರು, ನಿನ್ನ ಗಂಡ ಯಾರು ಅನ್ನೋದು ನನಗೆ ಮದುವೆ ಆದ ಹೊಸದ್ರಲ್ಲೇ ಗೊತ್ತಾಯ್ತು ಕಣೆ ಎಂದವಳು, ಏನೇ ಮೇಕಪ್ ಬಾಕ್ಸ್, ನನ್ನ ಗಂಡ ಸರಿಯಾದ ಹೆಸರೇ ಇಟ್ಟಿದ್ದಾರೆ, ನೀನು ಅವರು ಒಂದೇ ರೂಮ್ನಲ್ಲಿದ್ರ ಯಾಕಿದ್ರಿ ಹೇಳೆ ಲೋಫರ್, ನನಗೇನು ಗೊತ್ತಿಲ್ಲ ಅಂದ್ಕೊಂಡ? ಲಾಸ್ಟ್ ಟೈಮ್ ನನ್ನ ಗಂಡನಿಗೆ ಬಿಟ್ಬಿಡು ಬ್ರೇಕಪ್ ಅಂತ ಹೇಳೋಕೆ ತಾನೆ ಎಂದವಳು ಮತ್ತೊಮ್ಮೆ ಚರಿತಾ ಕೆನೆಗೆ ಬಾರಿಸಿದ್ಲು. ಚಂದು ಹಾಡುತ್ತಿದ್ದ ಮಾತು ಕೇಳಿ ವಿಕಾಸ್ ಕೂಡ ಶಾಕ್ನಲ್ಲಿದ್ದ. ಚರಿತಾ ಇಲ್ಲ ಎಂದಳು. ಚಂದು, ಲೇ ನಾವಿಬ್ರು ಮದುವೆ ಆಗಿದ್ರು ನನ್ನ ಗಂಡ ನನ್ನ ಪರ್ಮಿಷನ್ ಇಲ್ಲದೆ ಮುಟ್ತಿರೋರು ನಿನ್ನ ಹುಡುಕಿ ಬಂದು ನಿನ್ನ ಎಂದು ಥೂ ನಾಚಿಕೆ ಆಗಲ್ಲ ಇಲ್ದಿರೋದೆಲ್ಲ ಹೇಳೋಕೆ? ನಿನ್ನ ಒಂದು ಹೆಣ್ಣು ಅನ್ನೋಕ್ಕೆ ನಾಚಿಕೆ ಆಗುತ್ತೆ. ಬೀದಿ ನಾಯಿಗಿಂತ ಕಡೆ ನೀನು. ಮದುವೆ ಆಗಿದ್ಯಾ, ಪ್ರೆಗ್ನೆಂಟ್ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಇವತ್ತು ಇಲ್ಲೇ ನೆಲಕ್ಕಾಕಿ ಒದಿತಿದ್ದೆ. ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನಮ್ಮ ತಂಟೆಗೆ ಬರಬೇಡ, ಬಂದರೆ ಇವಾಗ ನಿನ್ನ ಗಂಡನಿಗೆ ಚಿಕ್ಕ ಚಿಕ್ಕ ಕೆಲಸಗಳು ಮಾತ್ರ ಸಿಗ್ತಿವೆ. ಹೀಗೆ ನೀನು ನಿನ್ನ ಬಾಲ ಬಿಚ್ಚಿದ್ರೆ ಅದು ಇಲ್ಲದೆ ಕೇರ ಫುಟ್ಪಾತ್ ಮಾಡ್ತೀನಿ ಎಂದಳು. ಚರಿತಾ ಅಂದರೆ ಎಂದಳು ಕನ್ಫ್ಯೂಸ್ನಲ್ಲೇ. ಚಂದು ನಗುತ್ತಾ, yes you are absolutely correct, ನಿನ್ನ ಗಂಡ ಈ ರೇಂಜ್ಗೆ ಬರೋಕೆ ನಾನೇ ಕಾರಣ ಎಂದು ಒಂದು ಕಣ್ಣು ಹೊಡೆದು ನಕ್ಕು, ನಿನ್ನ ಗಂಡ ಹೇಳಿರಲ್ಲ ಬಿಡು, ಯಾಕೆ ಹೇಳು, ನಿನ್ನ ದರಿದ್ರ ಬುದ್ಧಿಯಿಂದ ನಾನು ಹೀಗಾಗಿದ್ದೀನಿ ಅಂತ ಹೇಗೆ ಹೇಳ್ತಾನೆ ಎಂದಳು. ಚರಿತಾ ಕಣ್ಣಲ್ಲಿ ನೀರು ತುಂಬಿಸ್ಕೊಂಡು, ಸಾರಿ ಚಂದನ, ನಿನಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೆ ಎಂದು ತಲೆ ತಗ್ಸಿದ್ಲು. ಇತ್ತ ಇಷ್ಟೊತ್ತು ತನ್ನವಳ ಮಾತಿನ ವೈಖರಿ ಕೇಳುತ್ತಾ ಮೈ ಮರೆತವನಿಗೆ ಈಗ ಎಚ್ಚರಾಗಿ ಚಂದು ಕಡೆ ಬಂದು, ಚಂದು ಯಾಕವಳು ನಿನ್ನ ಹತ್ರ ಸಾರಿ ಕೇಳ್ತಿದ್ದಾಳೆ ಎಂದ. ಚಂದು, ನಾನು ನೀವು ದೂರ ಆಗೋಕೆ ಒಂದು ರೀತಿಯಲ್ಲಿ ಈ ಮೇಕಪ್ ಬಾಕ್ಸ್ ಕಾರಣ, ಅದಕ್ಕೆ ರಿವೆಂಜ್ ತೀರಿಸ್ಕೊಂಡೆ ಎಂದಳು. ವಿಕಾಸ್ಗೆ ಅರ್ಥ ಆಗಲಿಲ್ಲ. ಚಂದು, ನೆನಪಿದ್ಯಾ, ಮೊದಲು ಒಂದು ಪಾರ್ಟಿಗೆ ಹೋಗಿದ್ವಿ, ಅಲ್ಲಿ ನನ್ನ ಬಳಿ ಕೆಲವರು ಮಿಸ್ಬಿಹೇವ್ ಮಾಡಿದ್ರು. ಅಲ್ಲಿ ಒಬ್ಬ ಹೆಂಗಸ್ ಬಂದು ನನಗೆ ಏನೋ ಡ್ರಿಂಕ್ಸ್ ಕೊಟ್ಟು ಕುಡಿ ಅಂದ್ಲು ಅಂತ ಅವಳನ್ನು ಕಳಿಸಿದ್ದ ಮಹಾನ್ ಭಾವಿ ಇವಳೆ. ಇವಳನ್ನು ಹುಡುಕಿ ಹೋದರೆ ಇವಳ ಗಂಡ ನನ್ನೇ ಬೈದ. ಅದಕ್ಕೆ ಅವನಿಗೆ ಸಣ್ಣ ಸ್ಯಾಂಪಲನ್ನಾಗಿ ಅವನಿಗೆ ಬರೋ ಟೆಂಡರ್ ಕ್ವಾಲಿಟಿ ಸರಿಯಾಗಿ ಚೆಕ್ ಮಾಡಿಸಿ ಶಿವನಿಗೆ ಯಾವುದೇ ರೀತಿ ದೊಡ್ಡ ಟೆಂಡರ್ ಸಿಗದಂತೆ ಮಾಡಿದೆ. ಇವಳು ಶೋಕಿ, ಅವನು ತಿರ್ಬೋಕಿ, ಇಬ್ಬರು ಸರಿ ಇದ್ದಾರೆ. ಅವನು ಮಾಡೋ ಕೆಲಸ ಸರಿಯಾಗಿ ಮಾಡ್ತಿರ್ಲಿಲ್ಲ, ಅದಕ್ಕೆ ಇನ್ನೂ ಅಂಥವುದಕ್ಕೆಲ್ಲ ನೀನು ಲಾಯಕ್ಕಿಲ್ಲ ಅಂತ ಚಿಕ್ಕ ಚಿಕ್ಕ ಟೆಂಡರ್ ಕೊಟ್ಟಿದ್ದಾರೆ ಎಂದಳು ನಗುತ್ತಾ.
ವಿಕಾಸ್ ಚರಿತಾ ಕಡೆ ತಿರುಗಿ, ನನ್ನ ಬಿಟ್ಟೋದ್ಮೇಲೂ ಯಾಕೆ ನನ್ನ ಹೆಂಡತಿ ಮೇಲೆ ಕೋಪ ನಿನಗೆ ಎಂದ ಕೋಪದಲ್ಲಿ. ಚರಿತಾ ತಲೆ ಬಗ್ಸಿ, ಅವತ್ತು ನಾನು ಅದೇ ಪಾರ್ಟಿನಲ್ಲಿದ್ದೆ, ಅಲ್ಲಿ ನೀನು ನಿನ್ನ ಹೆಂಡತಿ ಜೊತೆಗೆ ಬಂದಿದ್ದು ನೋಡಿ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ಅಲ್ಲೇ ಇದ್ದ ಲೇಡಿಗೆ ಚಂದು ಕುಡಿಯುವ ಡ್ರಿಂಕ್ಸ್ನಲ್ಲಿ ಮತ್ತಿನ ಮಾತ್ರೆ ಬೆರೆಸಿದೆ. ಬಟ್ ಅಲ್ಲಿದ್ದೂ ಒಬ್ಬ ಚಂದನನ ನೋಡಿ ಚೆನ್ನಾಗಿದ್ದಾಳೆ ಅಂದ. ಅದಕ್ಕೆ ಅವನಿಗೆ ಅವಳು ಇದನ್ನು ಕುಡಿದ ಮೇಲೆ ನೀನು ಯೂಸ್ ಮಾಡ್ಕೋ ಎಂದೆ ಅನ್ನುವಷ್ಟರೊಳಗೆ ಕೆನ್ನೆ ಮೇಲೆ ಮತ್ತೊಂದು ಹೇಟು ಬಿತ್ತು. ಆ ಹೇಟು ಬಿದ್ದ ಹೊಡೆತಕ್ಕೆ ತತ್ತರಿಸಿ ಹೋಗಿ ನೆಲಕ್ಕೆ ಬಿದ್ಲು ಚರಿತಾ. ಚಂದು, ರೀ ಅವಳು ಪ್ರೆಗ್ನೆಂಟ್, ಇವಾಗ ಹೀಗೆಲ್ಲ ಮಾಡಬಾರ್ದು ಎಂದು ವಿಕಾಸ್ ಕೈ ಹಿಡಿದ್ಲು. ವಿಕಾಸ್ ಕೋಪದಿಂದ ದವಡೆ ಬಿಗಿದು ಚರಿತಾ ಹತ್ರ ಹೋಗಿ, ನನ್ನ ಹೆಂಡ್ತಿನ ಬೇರೆಯವ್ರಿಗೆ ತೋರಿಸಿ ಯೂಸ್ ಮಾಡ್ಕೋ ಅಂತೀಯ, ಇವತ್ತು ನಿನ್ನ ತುಳ್ದಾಕಿವೆ, ಆದರೆ ನಿನ್ನ ಹೊಟ್ಟೆಲಿರೋ ಮಗುಗಾಗಿ ಬಿಟ್ಟಿದ್ದೀನಿ, ಅದನ್ನಾದರೂ ಒಳ್ಳೆ ರೀತಿಯಲ್ಲಿ ಬೆಳೆಸು, ಜಸ್ಟ್ ಗೆಟ್ ಲಾಸ್ಟ್ ನಾವು ಎಂದ ಕೋಪದಲ್ಲಿ. ವಿಕಾಸ್ ಕೋಪ ನೋಡಿದ ಚಂದು, ಹೋಗು, ಇಲ್ಲೇ ಇದ್ರೆ ನನ್ನ ಗಂಡ ಏನು ಮಾಡ್ತಾರೋ ಗೊತ್ತಿಲ್ಲ, ಮತ್ತೆ ಮುಂದೆ ಬರೋ ತಪ್ಪು ಮಾಡಬೇಡ ಎಂದು ಅವಳನ್ನು ಎಬ್ಬಿಸಿ ರೂಮಿಂದ ಹೊರಗೆ ಕಳಿಸಿದ್ಲು. ವಿಕಾಸ್ ಕೋಪದಲ್ಲೇ ಬೆಡ್ ಮೇಲೆ ಕೂತು ತನ್ನ ಕೋಪನ ಕಂಟ್ರೋಲ್ ಮಾಡ್ಕೊಳ್ತಿದ್ದ. ಚಂದು ವಿಕಾಸ್ ಬಳಿ ಹೋಗಿ ರೀ ಎಂದಳು ಸಣ್ಣಗೆ. ವಿಕಾಸ್ ಅವಳನ್ನು ತಬ್ಬಿ, ಸಾರಿ ಕಣೆ ಕುಳ್ಳಿ, ಅವತ್ತು ಇಷ್ಟೆಲ್ಲ ವಿಷಯ ಇತ್ತು ಅಂತ ಗೊತ್ತಿರಲಿಲ್ಲ, ಇನ್ನು ಯಾವತ್ತೂ ನಿನ್ನ ಒಬ್ಬಳನ್ನೇ ಬಿಟ್ಟು ಹೋಗಲ್ಲ ಎಂದ. ಚಂದು ನಿಧಾನಕ್ಕೆ ಬೆಡ್ ಮೇಲೆ ಕೂತು, ರೀ ಯಾಕಿಷ್ಟು ಬೇಜಾರು, ಅವಳು ಹಾಗೆ ಮಾಡಿದ್ದಕ್ಕೆ ಅವರಿಗೆ ಸರಿಯಾಗಿ ಪಾಠ ಕಲಿಸಿದ್ದಾಯಿತು ಎಂದಳು. ವಿಕಾಸ್ ಚಂದು ಕಡೆ ನೋಡಿ, ಏನದು ಅವಳ ಗಂಡ ಏನು ಬೈದ ಎಂದ. ಚಂದು ನಗು, ಅದೆಲ್ಲ ಏನು ಬೇಡ, ಅವನಿಗೆ ಈಗಾಗಲೇ ಚಂದು ಯಾರು ಅನ್ನೋದನ್ನು ತೋರಿಸಿದ್ದೀನಿ, ಅವನ ಹೆಂಡತಿ ಮಾಡಿದ್ದು ಎಲ್ಲ ಹೇಳಿದ್ದೀನಿ, ಹೇಗೆ ನಾನು ಎಂದಳು ಹುಬ್ಬಾರಿಸಿ. ವಿಕಾಸ್, ಅಂದರೆ ಇದೆಲ್ಲ ಯಾವಾಗ ಮಾಡಿದೆ ಚಂದು ಎಂದ. ಚಂದು, ನಾನು ಮನೆ ಬಿಟ್ಟು ಹೋದ್ಮೇಲೆ ರಾಹುಲ್ ಅಣ್ಣ ಆ CCTV ಫುಟೇಜ್ಗಳನ್ನು ಕಳಿಸಿದ್ರು. ಸೊ ನಾನು ಸರಿಯಾಗಿ ನೋಡಿದೆ ಆ ಲೇಡಿನ. ನಾನು ನೋಡಿದ್ದೀನಿ, ಅವಳು ಮಹಿಳಾ ಸಂಘ ಅಂತ ಹೇಳ್ಕೊಂಡು ಬರೀ ಕೆಟ್ಟ ಕೆಲಸ ಮಾಡೋದು. ಅದಕ್ಕೆ ಅವಳನ್ನು ಹಿಡಿದಾಗ ಗೊತ್ತಾಗಿದ್ದು ಚರಿತಾ ವಿಷಯ. ನಾನು ರಾಹುಲ್ ಅಣ್ಣನ ಬಳಿ ನಿಮ್ಮ ಲವ್ವರ್ ಹೆಸರು ಕೇಳಿ ತಿಳಿದುಕೊಂಡೆ. ಅದಾದಮೇಲೆ ನಾನು ಮತ್ತು ನಭಾ ಮತ್ತು ಅವತ್ತು ಬಂದಿದ್ರಲ್ಲ ಅವಳ ಮಾವನ ಮಗ, ಅವರು ಕೂಡ ಬಂದಿದ್ರು. ಅವರು ಯಾರು ಗೊತ್ತಾ? ಜರ್ನಲಿಸ್ಟು. ಸೊ ಹಾಗಾಗಿ ಕರೆಕ್ಟ್ ಟೈಮ್ಗೆ ಹುಡುಕಿದ್ವಿ. ಕೊನೆಗೂ ಚರಿತಾ ಗಂಡ ಕಳಪೆ ಕಾಮಗಾರಿ ಮಾಡ್ತಿದ್ದಾನೆ ಎಂದು ಪ್ರೂವ್ ಮಾಡಿದ್ವಿ.
ಅದಕ್ಕೆ ಅವನಿಗೆ ಆ ಥರ ಟೆಂಡರ್ ಕೊಡಬಾರ್ದು ಅಂತ ಅವನನ್ನು ಬ್ಯಾನ್ ಮಾಡಿಸಿದ್ವಿ. ಸೊ ನನಗೆ ನಿನ್ನೆ ರಾತ್ರಿ ಅವಳ ಮುಖ ನೋಡಿದಾಗಲೇ ಗೊತ್ತಾಗಿತ್ತು ಚರಿತಾ ಅವಳು ಅಂತ. ಆದರೂ ಮಾನವೀಯತೆಯಿಂದ ಅವಳನ್ನು ಡಾಕ್ಟರ್ ಹತ್ತಿರ ತೋರಿಸಿ ಅಂದಿದ್ದು. ಬೆಳಿಗ್ಗೆ ಮ್ಯಾನೇಜರ್ ಹೇಳ್ದಾಗಲೇ ಗೊತ್ತಾಗಿದ್ದು ಅವಳು ಪ್ರೆಗ್ನೆಂಟ್ ಅಂತ. ಹೀಗೆ ಊರು ತಿರ್ಗೋದು ಬಿಟ್ಟು ಮನೆಯಲ್ಲಿ ಬೆದ್ದಿದ್ರೆ ಇವೆಲ್ಲ ಗೊತ್ತಾಗ್ತಾನೆ ಇರಲಿಲ್ಲ. ಅದೇ ಗ್ರಹಚಾರ ಸರಿ ಇಲ್ಲ ಅನಿಸುತ್ತೆ, ಅದಕ್ಕೆ ನನ್ನೇ ಹುಡುಕಿ ಬಂದು ಒದೆ ಮೇಲೆ ಒದೆ ತಿಂದು ಹೋದ್ಲು ಎಂದಳು. ಹಾಗೆ ನೈಟು ಅವಳ ನೋಡಿದಾಗ ನಿಮ್ಮ ಮುಖ ನೋಡಿದೆ, ನೀವು ಅವಳನ್ನು ನೋಡಿ ಕೋಪದಿಂದ ಮುಖ ಗಂಟಾಕೊಂಡ್ರಿ. ಬಟ್ಟು ನೀವು ಯಾಕೆ ಇವಳೇ ಚರಿತಾ ಅಂತ ಹೇಳಿಲ್ಲ ಎಂದಳು. ವಿಕಾಸ್, ಅದು ಇವಳ ಬಗ್ಗೆ ಮಾತಾಡಿದ್ರೆ ಎಲ್ಲಿ ನಿನಗೆ ಬೇಜಾರಾಗುತ್ತೋ ಅಂತ ಹೇಳಿಲ್ಲ ಅಷ್ಟೇ ಎಂದ. ಚಂದು, ಅಷ್ಟೇನಾ ಎಂದಳು. ವಿಕಾಸ್, ಹ್ಞೂ ಮತ್ತೆ ಇಲ್ದಿರೋ ಪ್ರಶ್ನೆ ಎಲ್ಲ ಕೇಳ್ತೀಯ, ಮುತ್ಕೊಟ್ಟಿದ್ಲಾ ಅಂತೆಲ್ಲ, ಅದಕ್ಕೆ ಅವೆಲ್ಲ ಹೇಳೋದೇ ಬೇಡ ಅಂತ ಸುಮ್ಮನಾದೆ ಎಂದು ಸಾರಿ ಕಣೆ ಎಂದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.